ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಮ್ಮ ಪ್ರಿಡಿಕ್ಷನ್ ಡೌನ್ ಆಯಿತು, ನಮ್ಮ ಹುಡುಗನ ಪ್ರಿಡಿಕ್ಷನ್ ಸ್ಟ್ರಾಂಗ್ ಆಯಿತು. ನಿನ್ನೆ GT ಗೆಲ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಾವು SRHನ ಯಾವತ್ತೂ ಬಿಟ್ಕೊಡಲ್ಲ. ನಾನು ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಎಲ್ಲ ಮ್ಯಾಚಲ್ಲೂ SRH ಅವ್ರು ಗೆಲ್ತಾರೆ ಅಂತ. ಇರಲಿ, ಪರವಾಗಿಲ್ಲ, ಆರೆಂಜು ನೆಕ್ಸ್ಟ್ ಮ್ಯಾಚಲ್ಲಿ ಗೆದ್ದೇ ಗೆಲ್ತಾರೆ. ಬಟ್ ನಿನ್ನೆ ಮ್ಯಾಚ್ ಬಗ್ಗೆನೂ ಮಾತಾಡೋಣ. ಆ್ಯಂಡ್ ಇವತ್ತು ಗುರು, ಇವತ್ತು ಬಿಗ್ಗೆಸ್ಟ್ ರೈವಲ್ರಿ, ಇವತ್ತು ಯಾರು ಗೆಲ್ತಾರೆ ನೋಡೋಣ. ಇವತ್ತಿನ ಮ್ಯಾಚ್ ಬಗ್ಗೆನೂ ಮಾತಾಡೋಣ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ, let's go. Okay, ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡೋಣ. ನಿನ್ನೆ ಮ್ಯಾಚ್ ಇದ್ದಿದ್ದು GT versus SRH, ಅಂದರೆ ಗುಜರಾತ್ ವರ್ಸಸ್ ಸನ್ ರೈಸರ್ಸ್ ಹೈದರಾಬಾದ್. ನಿನ್ನೆ ಮ್ಯಾಚಲ್ಲಿ ಇವರು 250 ಅಲ್ಲ, 300 ಅಲ್ಲ, 150 ಕ್ರಾಸ್ ಆಗೋದೇ ಕಷ್ಟ ಆಯ್ತಲ್ಲ ಗುರು. SRH ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೋಡಿದ್ರೆ 300 ಲೋಡಿಂಗು ಅಂದರೆ ಈ ನನ್ನ ಮಕ್ಳಿಗೆ 150 ದಾಟಕ್ಕೂ ಆಗ್ತಾ ಇಲ್ಲ. ಏನೂ ಮಾಡೋಕ್ಕಾಗಲ್ಲ. ಬೌಲಿಂಗ್ ಮಾತ್ರ ನಮ್ಮ ಸಿರಾಜ್ ಭಾಯ್ ಸೂಪರಾಗಿ ಬೌಲಿಂಗ್ ಮಾಡಿದ್ರು, 4 ವಿಕೆಟ್ ತೊಗೊಂಡ್ರು ನಿನ್ನೆ ಅನ್ಸುತ್ತೆ. ಸಖತ್ತಾಗಿ ಮಾಡಿದ್ರು ಇವರು ಬೌಲಿಂಗ್ ಮಾತ್ರ. ಅದರಲ್ಲೂ ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಸೂಪರಾಗಿ ಬೌಲಿಂಗ್ ಮಾಡಿದ್ರು. ಅವ್ರ ಬ್ಯಾಟಿಂಗ್ ಎಲ್ಲ ಫುಲ್ ಡಮ್ಮಿ ಆಗಿಬಿಡ್ತು. ಕ್ಲಾಸನ್ನೇನೋ ಸ್ವಲ್ಪ ಎಫರ್ಟ್ ಹಾಕಿ ಹೊಡೆಯೋಕೆ ಹೋದರು, ಆದರೂ ಅವ್ರು ವಿಕೆಟ್ ಒಪ್ಸಿದ್ರು. 152 ಟಾರ್ಗೆಟು ಆರಾಮಾಗಿ ಚೇಸ್ ಮಾಡ್ಬೋದು, ಯಾಕಂದರೆ ಟಾರ್ಗೆಟ್ ಗೊತ್ತಾಗಿದೆ. ಚೇಸಿಂಗಲ್ಲಿ GT ಅವರು ಒಳ್ಳೆ ಕಿಂಗ್ ಅಂತ ಈಗ ಆಲ್ರೆಡಿ ತೋರಿಸ್ಕೊಟ್ಟಿದ್ದಾರೆ. ಸೊ ಬ್ಯಾಟಿಂಗ್ ಬರ್ತಾರೆ ಇವರು, ಬೌಲಿಂಗ್ ಚೆನ್ನಾಗೇ ಮಾಡ್ತಾರೆ. ಫಸ್ಟ್ ಓವರಲ್ಲೇ ಒಂದು ವಿಕೆಟ್ ಬಿದ್ದೋಗುತ್ತೆ ಸಾಯಿ ಸುದರ್ಶನ್ ಅವ್ರದ್ದು. ಆ್ಯಂಡ್ ನೆಕ್ಸ್ಟ್ ಶುಭ್ಮನ್ ಗಿಲ್ ಆ್ಯಂಡ್ ರುದರ್ಫೋರ್ಡ್ ಆರಾಮಾಗಿ ಆಟ ಆಡಿ ಮ್ಯಾಚ್ನ ಆರಾಮಾಗಿ ಮುಗಿಸ್ತಾರೆ. ನಿನ್ನೆ ಮ್ಯಾಚ್ ಏನು ಅಂತ ಏನಿರಲಿಲ್ಲ ಗುರು, ಆದರೂ ಎಲ್ಲ ಒನ್ ಸೈಡೆಡ್ ಮ್ಯಾಚ್ ಆಗ್ತಾಯಿದೆ. ಇವತ್ತು ನಡೆಯೋ ಮ್ಯಾಚ್ ಏನಾದರೂ ಹೆವಿ ಲಾಸ್ಟ್ ಓವರ್ ತನಕ ಹೋಗುತ್ತಾ ಇಲ್ಲ ಸೂಪರ್ ಓವರ್ ಕಾಣುತ್ತಾ ಅಂತ ನೋಡಬೇಕು. ಇವತ್ತಿನ ಮ್ಯಾಚ್ ಇರೋದು ಯಾವುದು? RCB versus Mumbai Indians. Bumrah is back Guru. Bumrah ಆಡ್ತಿದ್ದಾರೆ ಇವತ್ತು ಮ್ಯಾಚಲ್ಲಿ. ಬುಮ್ರಾ ಬರ್ತಿದ್ದಾರೆ ಅಂದರೆ ಇವತ್ತಿನ ಮ್ಯಾಚ್ ಹೈ ವೋಲ್ಟೇಜ್ ಆಗಿರುತ್ತೆ. ಯಾಕಂದರೆ ಇಷ್ಟು ದಿನ ಮುಂಬೈ ಇಂಡಿಯನ್ಸಿಗೆ ಹೊಡೆತ ಬಿದ್ದಿದೆ ಬುಮ್ರಾ ಇಲ್ದಿದ್ದು. ಇವತ್ತು ಬುಮ್ರಾ ಬರ್ತಾ ಇದೆ, ಅವ್ರಿಗೆ ಒಂದು ಹೊಸ ಪವರ್ ಬರ್ತಾ ಇದೆ. ಸೊ ಅವರು ಇಂಜುರಿಯಿಂದ ಬರ್ತಾ ಇದ್ದಾರೆ, ಆದರೂ ಅವರ ನೇಮಿಗಿರೋ ಕದರ್ ಎಲ್ಲೂ ಕಮ್ಮಿ ಆಗಲ್ಲ. ಯಾಕಂದರೆ ಬುಮ್ರಾ ಬೌಲಿಂಗ್ ಮಾಡ್ತಿದ್ದಾರೆ ಅಂದರೆ ಸ್ವಲ್ಪ ಬ್ಯಾಟ್ಸ್ಮನ್ಗಳು ತಡವಡಿಸೋದು ಸಹಜ. ಆದರೂ ನಾವು ಹೇಳೋದು ಒಂದೇ, RCB for ever. ಇವತ್ತು RCBನೇ ಗೆಲ್ಲೋದು. ಇವತ್ತು ಫಿಲ್ ಸಾಲ್ಟ್ ಕೊಹ್ಲಿಯಿಂದ ಒಂದು 100 ರನ್ ಪಾರ್ಟ್ನರ್ಶಿಪ್ ಬರಲೇಬೇಕು. ನೆಕ್ಸ್ಟು ಲಿವಿಂಗ್ಸ್ಟನ್ನು ಪಟಿದಾರು ಹುಚ್ಚು ನಾಯಿ ಹೊಡೆದಂಗೆ ಹೊಡಿಲೇಬೇಕು ಸ್ಪಿನ್ನರ್ಸ್ ವಿರುದ್ಧ. ಇದಿಷ್ಟು ನಮ್ಮ ಬುಮ್ರಾಗೂ ಹೊಡಿಲಿ ನಾಯಿ ಹೊಡೆದಂಗೆ, ಏನೂ ಮಾಡೋಕ್ಕಾಗಲ್ಲ. ಬುಮ್ರಾ ಬಂದಿದ್ದಾರೆ, ಬುಮ್ರಾ ಇಂಜುರಿಯಿಂದ ಬರ್ತಿದ್ದಾರೆ. ಸೊ ಅದನ್ನು ಸ್ವಲ್ಪ ಪ್ಲಸ್ ಪಾಯಿಂಟಾಗಿ ತೊಗೊಂಡು, ಆದರೂ ಆ ನೇಮ್ ಇರೋದಲ್ಲ ಗುರು, ಬುಮ್ರಾ ಮಾಡ್ತಿದ್ದಾರೆ ಅಂದಾಗ ಸ್ವಲ್ಪ ಟಫ್ ಅನ್ಸುತ್ತೆ ಬ್ಯಾಟ್ಸ್ಮನ್ಗಳಿಗೆ. ಅವ್ರು ಎಷ್ಟೇ ಇಂಜುರಿ ಆಗಿದ್ರು ಅವ್ರ ನೇಮಿಗಿರೋ ಫೇಮು ಯಾವತ್ತೂ ಹಾಳಾಗಲ್ಲ. ಸೊ ಈಗ ಇವ್ರ ಕಡೆ ಬ್ಯಾಟಿಂಗಲ್ಲಿ ಸೂರ್ಯ ಫಾರ್ಮಿಗೆ ಬಂದಿದ್ದಾರೆ, ಹಾರ್ದಿಕ್ ಪಾಂಡ್ಯ ಒಳ್ಳೆ ಫಾರ್ಮಲ್ಲಿದ್ದಾರೆ ಗುರು.
ಇವತ್ತು ರೋಹಿತ್ ಶರ್ಮನೂ ಆಡ್ಬೋದು, ಹೇಳೋಕ್ಕಾಗಲ್ಲ. ಇವತ್ತು complete Mumbai Indians team full comeback ಮಾಡುತ್ತೆ ಅನ್ನಿಸ್ತಾ ಇದೆ. ಆದರೂ ನಾವು ಹೇಳೋದು ಒಂದೇ, ಈ ಸಲ ಕಪ್ ನಮ್ಮದೇ, RCB for ever. ಇವತ್ತು RCB ಗೆದ್ದೇ ಗೆಲ್ತಾರೆ. ನನ್ನ ಪ್ರಿಡಿಕ್ಷನ್ ಬಂದು ಇವತ್ತು RCB match ಹೊಡಿತಾರೆ ಗುರು. ನನ್ನ ಸ್ಟೂಡೆಂಟ್ ಏನಂತಪ್ಪ?
RCB ಗೆಲ್ಲುತ್ತೆ.
ನಮ್ಮ ಹುಡುಗನು RCB ಅಂದಾನೆ, ನೆನ್ನೆ GT ಅಂದ. ಇವತ್ತು ನಮ್ಮಿಬ್ರದ್ದು ಒಂದೇ, RCB for ever. ಇವತ್ತು RCB cup ಗೆಲ್ಲುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರಿಡಿಕ್ಷನ್ ಏನಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್, ಜೈ ಆಂಜನೇಯ, ಜೈ RCB, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.